ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂಥ ಸಂಗತಿಗಳನ್ನು ಬಹಳಷ್ಟು ಬಾರಿ ಹೇಳಿದೆ. ಆದರೆ ಆ ಎಲ್ಲ ಸಂಗತಿಗೂ ಸರಿಯಾದಂಥ ರೀತಿಯಲ್ಲಿ ಉದಾಹರಣೆ ರೂಪದಲ್ಲಿ, ಎಲ್ಲ ಆರೋಪಗಳಿಗೂ ಶಕ್ತಿ ಕೊಡುವಂಥ ರೂಪದಲ್ಲಿ ಮತ್ತೊಂದು ಸಂಗತಿ ಶಿವಮೊಗ್ಗದಲ್ಲೂ ನಡೆದಿದೆ. ಶಿವಮೊಗ್ಗದಲ್ಲಿ ಒಬ್ಬ ಅಧಿಕಾರಿ, ಚಂದ್ರಶೇಖರ್ ಅನ್ನುವಂತಹ ಅಧಿಕಾರಿ ಸೂಸೈಡ್ ಮಾಡಿಕೊಳ್ಳೋದ್ರ ಮೂಲಕ ಸರ್ಕಾರದ ಪ್ರಮುಖ ಅಧಿಕಾರಿಗಳ ಮತ್ತು ಸಚಿವರ ಬಗ್ಗೆನೂ ಕೂಡ ಗಮನ ಸೆಳೆಯುವ ಮೂಲಕ ಕೊಲೆಗಡಕ ಸರ್ಕಾರಕ್ಕೆ ಮತ್ತೊಂದು ಸಾಕ್ಷಿಯಾಗಿ ನಮ್ಮ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಇವತ್ತು ಎದ್ದು ನಿಂತುಕೊಂಡಿದೆ. ಅನೇಕರು ಅನೇಕ ಕಾರಣಗಳಿಗೆ ಸೂಸೈಡ್ ಮಾಡಿಕೊಂಡಿದ್ದನ್ನು ನಾನು ನೋಡಿದ್ದೇನೆ. ಸರ್ಕಾರಿ ಅಧಿಕಾರಿಗಳು. ಶಿವಮೊಗ್ಗದ ವಿನೋಬನಗರದಲ್ಲಿರುವಂಥ ಚಂದ್ರಶೇಖರ್ ವಾಲ್ಮೀಕಿ ಮಹರ್ಷಿಯವರ ಹೆಸರಿನಲ್ಲಿರುವಂತಹ ನಿಗಮಕ್ಕೆ ಸೂಪರಿಂಟೆಂಟ್ ಆಗಿ ಕೆಲಸವನ್ನು ಮಾಡ್ತಾರೆ. ಸೂಪರಿಂಟೆಂಟ್ ಆಗಿ ಕೆಲಸ ಮಾಡ್ತಾ ಇರುವಂಥ ಚಂದ್ರಶೇಖರ್ ಇವತ್ತು ಸೂಸೈಡ್ ಮಾಡ್ಕೊಳ್ಳೋದ್ರ ಮೂಲಕ ಒಂದು ಡೆತ್ ನೋಟನ್ನು ಬರೆದಿಟ್ಟು ನನ್ನ ಸಾವಿಗೆ ಯಾರು ಕಾರಣ ಅಂತ ಹೇಳಿ ಈಗಾಗಲೇ ಸಾಬೀತು ಮಾಡಿದ್ದಾರೆ. ಹಾಗಾಗಿ ಇದಕ್ಕೆ ರಾಜ್ಯ ಸರ್ಕಾರ, ಯಾರು ಈ ಇಲಾಖೆಯ ಮಂತ್ರಿ ಮಹದೇವಪ್ಪ ಇದ್ದಾರೆ, ಅವರನ್ನು ತಕ್ಷಣದಿಂದ ಸಂಪುಟದಿಂದ ಕೈ ಬಿಡಬೇಕು. ಹಾಗೆ ಇವರ ಸಾವಿಗೆ ಕಾರಣರಾಗಿರುವಂತಹ ಯಾವ ಅಧಿಕಾರಿಗಳಿದ್ದಾರೆ, ಒಬ್ಬರು ಬ್ಯಾಂಕ್ ಅಧಿಕಾರಿ, ಇನ್ನೊಬ್ಬರು ಸರ್ಕಾರಿ ಅಧಿಕಾರಿ, ಜೊತೆಗೆ ಕೆಲವರು ಅಂತ ಹೇಳಿದೊಳಗಡೆ ಹೇಳಿದ್ದಾರೆ. ಅವರೆಲ್ಲರ ಬಗ್ಗೆನೂ ಕೂಡ ಅವರನ್ನು ಬಂಧನಕ್ಕೊಳಪಡಿಸಿ ಸೂಕ್ತ ತನಿಖೆಯನ್ನು ಮಾಡಬೇಕು, ಈ ಸಾವಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತ ನನ್ನ ಆಗ್ರಹವನ್ನು ಮಾಡ್ತೇನೆ. ಸುಮಾರು 1 ಕೋಟಿ 87 ಲಕ್ಷ, ಸಾರಿ 187 ಕೋಟಿ 33 ಲಕ್ಷ, 187 ಕೋಟಿ 33 ಲಕ್ಷಕ್ಕೆ ಹಣಕ್ಕೆ ಸಂಬಂಧಪಟ್ಟಂತ, ಆ ನಿಗಮಕ್ಕೆ ಸಂಬಂಧಪಟ್ಟಂತ ಹಣದ ಅವ್ಯವಹಾರವನ್ನು ಇವತ್ತು ತನಿಖೆಗೆ ಒಳಪಡಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹವನ್ನು ನಾನು ಮಾಡ್ತೇನೆ. ಸಾಮಾನ್ಯ ವ್ಯಕ್ತಿಗಳಿಗೆ ಸಂಬಂಧಪಟ್ಟಂಥ ಹಣ ಇದು. ವಿಶೇಷವಾಗಿ ST ಸಮುದಾಯಕ್ಕೇ ಹೆಚ್ಚಾಗಿ ಅನುಕೂಲ ಆಗಬೇಕು ಅಂತೇಳಿ ಈ ನಿಗಮವನ್ನು ಸ್ಥಾಪನೆ ಮಾಡಿರುವಂಥದ್ದು.
ಈ ವಾಲ್ಮೀಕಿ ಮಹರ್ಷಿ ಅವರ ಹೆಸರಿಗೆ ಕಳಂಕ ತರುವಂಥ ರೀತಿ ಒಳಗಡೆ, ಆ ಸಮಾಜಕ್ಕೆ ಅಪಮಾನ ಆಗುವಂಥ ರೀತಿ ಒಳಗಡೆ ಈ ಇಲಾಖೆ ನಡ್ಕೊಂಡಿದೆ, ಈ ನಿಗಮ ನಡ್ಕೊಂಡಿದೆ. ನಿಗಮದ ಅಧಿಕಾರಿಗಳು 187 ಕೋಟಿ ಹಣವನ್ನು ಬೇರೆ ಬೇರೆ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡಿದಂಥ ಪರಿಣಾಮ ಇವನು ಸೂಸೈಡ್ ಮಾಡ್ಕೊಂಡಿರುವಂಥದ್ದು. ಅವನೇ ಇನ್ನೊಂದು ಕಡೆ ಹೇಳ್ತಾನೆ, 80ರಿಂದ 85 ಕೋಟಿ ಇದರೊಳಗಡೆ ಅವ್ಯವಹಾರ ಆಗಿದೆ ಅಂತ ಹೇಳಿ ನನಗನ್ನಿಸಿದೆ. ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳಿದಾಗ ನಾನು ಬೇಡ ಅಂತ ಹೇಳಿದ್ರು ಕೂಡ ಕೇಳಲಿಲ್ಲ. ಅದು ಮುಂದುವರೆದ ಒಂದು ಮಾತನ್ನು ಹೇಳಿದಾನ ಅವನು. ಮಾನ್ಯ ಸಚಿವರು ಮೌಖಿಕ ಆದೇಶ ಸೂಚಿಸಿರುವ ಹಿನ್ನೆಲೆ ವರ್ಗಾಯಿಸಲು ವಸಂತನಗರ ಶಾಖೆಯ ವ್ಯವಸ್ಥಾಪಕರಿಗೆ ಇದನ್ನು ಕಳಿಸುವಂಥ ಪ್ರಯತ್ನ ಮಾಡ್ತಾರೆ. ಅಲ್ಲಿರುವಂಥ ಒಬ್ಬರು ಹೆಣ್ಮಗಳು ಶೋಭನಾ ಅಂತೇಳಿ ಅದನ್ನು ಮಾಡೋಕ್ಕಾಗೋಲ್ಲ ಅಂತ ಹೇಳಿದ ಮೇಲೆ ಒತ್ತಾಯದ ಮೂಲಕ ಮಾಡಿದಂಥ ಪರಿಣಾಮ 187 ಕೋಟಿ ಹಣ ಜಮಾ ಆಗತ್ತೆ. ಭಾಳ ಸ್ಪಷ್ಟವಾಗಿ ಬರೆದಿದ್ದಾನೆ ಅವನು, ಭಾಳ ಸ್ಪಷ್ಟವಾಗಿ ಹೇಳಿದ್ದಾನೆ ಯಾವ್ಯಾವ ದಿನಾಂಕ ಎಷ್ಟೆಷ್ಟು ಹಣವನ್ನು ಬ್ಯಾಂಕಿಗೆ ಕಳಿಸಿದೆ ಅಂತ ಹೇಳಿ. 4/3/2024ಕ್ಕೆ 25 ಕೋಟಿ, 6/3/2024ಕ್ಕೆ 25 ಕೋಟಿ, 21/3/24ಕ್ಕೆ 44 ಕೋಟಿ ಹಾಗೂ ರಾಜ್ಯದ ಖಜಾನೆಯಿಂದ 43.33 ಕೋಟಿ, 21/5/2024ರಂದು 50 ಕೋಟಿ, ಒಟ್ಟು 187 ಕೋಟಿ 33 ಲಕ್ಷ ಹಣವನ್ನು ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಹೆಸರನ್ನು ಕೂಡ ಉಲ್ಲೇಖ ಮಾಡ್ತಾನೆ ಅವನು. ಜೆ ಜೆ ಪದ್ಮನಾಭ್ ಅವರು MD ವ್ಯವಸ್ಥಾಪಕ MD ಅವರು ಮತ್ತು ಅವರ ಸಂಗಡಿಗರು ಅನ್ನೋಂಥ ಪದಪ್ರಯೋಗವನ್ನು ಅವ್ನು ಮಾಡ್ತಾನೆ. ಸಂಗಡಿಗರು ಯಾರು ಅನ್ನೋದನ್ನು ಕೂಡ ಇವತ್ತು ಹುಡುಕಬೇಕಾಗಿದೆ. ಹಾಗೆ ಲೆಕ್ಕಾಧಿಕಾರಿ ಪರಶುರಾಮ ಅವರು ಈ ಒಂದು ಕೃತ್ಯದೊಳಗಡೆ ನೇರ ಭಾಗಿ ಅನ್ನೋಂಥ ಮಾತನ್ನು ಹೇಳ್ತಾನೆ. ಹಾಗೆ ಬ್ಯಾಂಕಿನ ಅಧಿಕಾರಿ, ಯೂನಿಯನ್ ಬ್ಯಾಂಕಿನ ಮುಖ್ಯ ವ್ಯವಸ್ಥಾಪಕರು ಶುಚಿ ಸ್ಮಿತಾ ಅನ್ನೋಂಥ ಹೆಣ್ಮಗಳು ಇದಕ್ಕೆ ಪೂರಕವಾಗಿ ಕೆಲಸವನ್ನು ಮಾಡಿದ್ದಾರೆ ಅನ್ನೋಂಥ ಮಾತನ್ನು ಉಲ್ಲೇಖ ಮಾಡಿ ಹೇಳ್ತಾನೆ ಅವನು. ಅಕೌಂಟ್ ನಂಬರು ಪ್ರತ್ಯೇಕ ಪ್ರತ್ಯೇಕ ಅಕೌಂಟ್ ನಂಬರ್ಗಳು ಕೂಡ ಡೀಟೇಲ್ ಹೇಳಿದ್ದಾನೆ. ಅದ್ರ ಬಗ್ಗೆ ನಾನು ಬಹಳ ವಿಶ್ಲೇಷಣೆಯನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ನಾನು ಅದನ್ನು ತಮಗೆ ಕಾಪಿ ಸಿಗುತ್ತೆ, ಕಾಪಿ ಕೊಡೋದಕ್ಕೆ ಪ್ರಯತ್ನ ಕೂಡ ನಾನು ಮಾಡ್ತೇನೆ. ಹೀಗೆ ಬೇರೆ ಅಕೌಂಟನ್ನು ಮಾಡೋದ್ರ ಮೂಲಕ 187 ಕೋಟಿ ಹಣವನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ. ಸೂಸೈಡ್ ಮಾಡಿಕೊಂಡು ಆತ್ಮಹತ್ಯೆಗೆ ಶರಣಾಗಿರುವಂಥ ವ್ಯಕ್ತಿ ಚಂದ್ರಶೇಖರ್ ಸೂಪರಿಂಟೆಂಡೆಂಟ್, ಅವನೇ ಹೇಳಿರೋ ಹಾಗೆ 80ರಿಂದ 85 ಕೋಟಿ ಹಣ ಇದರೊಳಗಡೆ ಅವ್ಯವಹಾರ ಆಗಿದೆ ಅಂತ ಅವನೇ ಹೇಳ್ತಾನೆ. ಆದರೆ ನಮಗನ್ಸುತ್ತೆ 187 ಕೋಟಿನೂ ಕೂಡ ಅವ್ಯವಹಾರದ ವಾಸನೆ ಒಳಗಡೆ, ಭ್ರಷ್ಟಾಚಾರದ ವಾಸನೆ ಒಳಗಡೆ ತೊಡ್ಕೊಂಡಿದೆ ಅಂತೇಳಿ ನಾನು ಭಾವಿಸ್ತೇನೆ. ಇದರಿಂದ ಈ ಒಂದು ಸಂಪೂರ್ಣ ಹಗರಣವನ್ನು, 187 ಕೋಟಿ ರೂಪಾಯಿಗಳ ಹಗರಣವನ್ನು ತನಿಖೆಗೆ ಒಳಪಡಿಸಬೇಕು. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಕೂಡ ಇದ್ರ ಬಗ್ಗೆ ಬಹಳ ವಿಶೇಷವಾಗಿ ಗಮನವನ್ನು ಕೊಡಬೇಕು. ಉನ್ನತ ಮಟ್ಟದ ತನಿಖೆಯನ್ನು ಮಾಡಿಸಬೇಕು. ತಕ್ಷಣದಲ್ಲಿ ಇವರನ್ನೆಲ್ಲ ಬಂಧಿಸಬೇಕು. ಸಚಿವರು ಅಂತ ಬರೆದಿದ್ದಾರೆ, ಆದರೆ ಇಲಾಖೆಗೆ ಸಂಬಂಧಪಟ್ಟಂಥ ಸಚಿವರು ಮಹದೇವಪ್ಪನವರು, ಹೆಸರು ಉಲ್ಲೇಖ ಆಗಿಲ್ಲದೆ ಇರಬಹುದು ಈ ಡೆತ್ ಶೀಟಲ್ಲಿ, ಡೆತ್ ನೋಟಲ್ಲಿ. ಆದರೆ ಇಲಾಖೆಯ ಸಚಿವರು ಅಂತ ಹೇಳಿದ್ರೆ ಮಹದೇವಪ್ಪನವರು ಬಿಟ್ಟು ಬೇರೆ ಇನ್ಯಾರೋ ಇದ್ದಾರೆ ಅಂತ ನಮಗೇನು ಅನಿಸೋದಿಲ್ಲ. ಹಾಗಾಗಿ ತಕ್ಷಣದಿಂದ ಅವರನ್ನು ಸಂಪುಟದಿಂದ ವಜಾ ಮಾಡಬೇಕು ಅಂತ ಹೇಳಿ ಕೂಡ ನಾನು ಆಗ್ರಹಿಸ್ತೇನೆ. ಸರ್ಕಾರ ಯಾವ ಹಂತದಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ. ಅಧಿಕಾರಿಗಳ ಮೇಲೆ ಒತ್ತಡವನ್ನು ತರೋದ್ರ ಮೂಲಕ ಅನೇಕ ಅಧಿಕಾರಿಗಳು ಸಾವಿಗೆ ಶರಣಾಗೋ ರೀತಿಯೊಳಗಡೆ ಸರ್ಕಾರ ಇವತ್ತು ತನ್ನ ವರ್ತನೆಯನ್ನು ಮಾಡ್ತಾ ಇದೆ. ಸಾವಿನ ಸರದಾರ ಕಾಂಗ್ರೆಸ್ ಸರ್ಕಾರವಾಗಿ ಇವತ್ತು ಪರಿಣಮಿಸ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ನಮಗೂ ನಂಬಿಕೆ ಹೊರಟೋಗಿದೆ, ಜನತೆಗೂ ಕೂಡ ನಂಬಿಕೆ ಹೊರಟೋಗಿದೆ. ಅವಶ್ಯಕತೆ ಬಿದ್ದಲ್ಲಿ ರಾಜ್ಯಪಾಲರನ್ನು ಕೂಡ ಪತ್ರ ಬರೆಯೋದ್ರ ಮೂಲಕ ಅವರನ್ನು ಭೇಟಿ ಮಾಡುವಂಥ ಸಂಗತಿಯನ್ನು ನಾವು ಗಮನಿಸ್ತಾ ಇದ್ದೇವೆ. ಪ್ರಮುಖರ ಜೊತೆ ಕೂತ್ಕೊಂಡು ಚರ್ಚೆಯನ್ನು ಮಾಡಿ ಈ ಒಂದು ಭ್ರಷ್ಟಾಚಾರದ ಹಗರಣಗಳಿಗೆ ಸರಿಯಾದಂಥ ಒಂದು ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ನಾವು ಪ್ರಮುಖರು ಸೇರಿ ಯೋಚನೆಯನ್ನು ಮಾಡೋರಿದ್ದೇವೆ. ಸರ್ಕಾರ ಸರ್ಕಾರಿ ಅಧಿಕಾರಿಗಳ ಮರಣ ಶಾಸನವನ್ನು ಬರೆಯುವಂಥ ರೀತಿಯೊಳಗಡೆ ತನ್ನ ಕಾರ್ಯವನ್ನು ಮಾಡ್ತಾ ಇದೆ. ಯಾವುದಾದ ಹಂತಗಳಲ್ಲಿ ಕಂಟ್ರಾಕ್ಟರ್ಗೆ ಹಣ ಕೊಡಲಿಲ್ಲ ಅಂತ ಹೇಳಿದ್ರೆ ಸರ್ಕಾರ ಹಣ ಕೊಡಬೇಕು, ಕೊಡಲಿಲ್ಲ ಅಂತ ಹೇಳಿದ್ರೆ ಕಂಟ್ರಾಕ್ಟ್ರು ಇವತ್ತು ಆತ್ಮಹತ್ಯೆಗೀಡಾಗಿರುವಂಥದ್ದು. ಮೇಲಿನ ಅಧಿಕಾರಿಗಳು ಸರಿಯಾದಂತೆ ಅಲ್ಲಿ ನಡ್ಕೊಳ್ಳಿಲ್ಲ ಅಂತ ಕಾರಣಕ್ಕೋಸ್ಕರ ಅಧಿಕಾರಿಗಳು, ಅವರ ಕೆಳಗಡೆ ಇರುವಂಥ ಅಧಿಕಾರಿಗಳು ನೇಣಿಗೆ ಶರಣಾಗಿರುವಂಥದ್ದು ಅನೇಕ ಇಲಾಖೆಗಳು ನಾನು ನೋಡಿದೆ. ಇದ್ರ ಬಗ್ಗೆ ನಾನು ಬಹಳ ವಿಸ್ತೃತವಾಗಿ ಮತ್ತೊಮ್ಮೆ ಹೇಳಲಿಕ್ಕೆ ಹೋಗೋದಿಲ್ಲ ನಾನು. ಆದರೆ ಇದು ಅತ್ಯಂತ ಅನ್ಯಾಯದ ಪರಮಾವಧಿ. ಇಬ್ಬರು ಗಂಡು ಮಕ್ಕಳಿದ್ದಾರೆ. ಕವಿತಾ ಅಂತ ಹೇಳಿ ಆ ಹೆಣ್ಮಗಳು, ಅವರ ಚಂದ್ರಶೇಖರ್ ಅವರ ಪತ್ನಿ, ಅವ್ರು ಹೇಳುವಂಥ ಸಂಗತಿಗಳನ್ನು ಹೇಳಿದ್ರೆ ಬಹಳ ನೋವಾಗತ್ತೆ ನಮಗೆ. ಹಾಗಾಗಿ ಆ ಕುಟುಂಬಕ್ಕೆ ನ್ಯಾಯ ಕೊಡಬೇಕು. ರಾಜ್ಯ ಸರ್ಕಾರ ಅತ್ಯಂತ ತುರ್ತಾಗಿ ಈ ಒಂದು ಪ್ರಕರಣವನ್ನು ತನಿಖೆಗೆ ಒಳಪಡಿಸಬೇಕು ಅಂತೇಳಿ ಆಗ್ರಹಿಸ್ತೇನೆ. FIR ಆಗಿದೆ ಅಂತ ನಾನು ಕೇಳಿದ್ದೇನೆ. ನಮ್ಮ ಶಿವಮೊಗ್ಗದ ರಕ್ಷಣಾ ಇಲಾಖೆಯವರು ಹೋಗಿ ಅದರ ಬಗ್ಗೆ ಕೂಲಂಕುಷವಾಗಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. FIR ಅಂತೂ ದಾಖಲಾಗಿದೆ. ಸಂಬಂಧಪಟ್ಟಂಥವರ ಬಂಧನವನ್ನು ತಕ್ಷಣದಲ್ಲಿ ಶೀಘ್ರವಾಗಿ ಮಾಡಬೇಕು. ಈ ತನಿಖೆಯನ್ನು ಮುಂದುವರಿಸಬೇಕು. ಇನ್ನು ಉಳಿದಂಥವ್ರು ಯಾರಿದ್ದಾರೆ ಅಂತ ಹೇಳಿದ್ದಾರೆ, ಅವರ ಸಂಗಡಿಗರು ಅನ್ನುವಂಥ ಪದಪ್ರಯೋಗವನ್ನು ಅವ್ರು ಮಾಡಿದ್ದಾರೆ. ಹಾಗಾಗಿ ತಕ್ಷಣದಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಸಚಿವರ ಬಗ್ಗೆ ತಾವು FIR ಅನ್ನು ದಾಖಲೆ ಮಾಡಿದಾರೋ ಇಲ್ಲೋ ಅನ್ನೋದ್ರ ಬಗ್ಗೆ ನಾನು ಇನ್ನೂ ಸ್ವಲ್ಪ ಯೋಚನೆಯನ್ನು ಮಾಡಬೇಕಾಗಿದೆ. ಅದರೊಳಗೆ ಹೆಸರಿದೆಯೋ ಇಲ್ಲೋ ಅಂತೇಳಿ. ಅಕಸ್ಮಾತ್ ಆ ಇಲಾಖೆಯ ಸಚಿವರು ಅಂತ ಹೇಳಿದಂಥ ಈ ಒಂದು ಡೆತ್ ನೋಟ್ನಲ್ಲಿ ಅವರ ಬಗ್ಗೆ FIR ಅನ್ನು ದಾಖಲಿಸದೆ ಹೋದರೆ ಇದೊಂದು ಮತ್ತೊಂದು ಈ ಒಂದು ಪ್ರಕರಣವನ್ನು ಮುಚ್ಚಾಕಲಿಕ್ಕೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ತನ್ನ ಎಂದಿನ ಬುದ್ಧಿಯನ್ನು ತೋರಿಸ್ತಾ ಇದೆ, ಪ್ರದರ್ಶನ ಮಾಡ್ತಾ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಆಗತ್ತೆ. ಅವ್ರ ಮೇಲೆ FIR ಮಾಡಬೇಕು, ಅವರನ್ನು ಸಂಪುಟದಿಂದ ಕೈ ಬಿಡಬೇಕು ಅಂತೇಳಿ ಆಗ್ರಹವನ್ನು ನಾನು ಮಾಡ್ತೇನೆ. ತಕ್ಷಣದಲ್ಲಿ ತುರ್ತು ಗೋಷ್ಠಿಯನ್ನು ಮಾಡಬೇಕು ಅಂತೇಳಿ ಅನಿಸಿ ತಮ್ಮ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿದ್ದೇವೆ.